ನಮಸ್ಕಾರ ಸ್ನೇಹಿತರೆ, ಪ್ರತಿ ವರ್ಷ ಆಗಸ್ಟ್ 23ರಂದು ಆಚರಿಸುವ ರಾಷ್ಟ್ರೀಯ ಬಾಹ್ಯಾಕಾಶ ದಿನದ ಬಗ್ಗೆ ಪ್ರಬಂಧ ರಚನೆ ಮಾಡೋದು ಹೇಗೆ ಅಂತ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಪ್ರಬಂಧ ರಚನೆ ಬರೀಬೇಕಾದ್ರೆ ನಾವು ಮೂರು ಹಂತಗಳಲ್ಲಿ ಪ್ರಬಂಧ ರಚನೆಯನ್ನು ಮಾಡಬೇಕು. ಮೊದಲನೇದು ಪೀಠಿಕೆ, ಎರಡನೇದು ವಿವರಣೆ, ಮೂರನೇ ಹಂತ ಉಪಸಂಹಾರ. ಮೊದಲಿಗೆ ಪೀಠಿಕೆಯನ್ನು ನೋಡಿ. ಪೀಠಿಕೆಯಲ್ಲಿ ನಾವು ಯಾವಾಗೂ ಕೂಡ ಯಾವ ಒಂದು ವಿಷಯದ ಮೇಲೆ ಪ್ರಬಂಧ ರಚನೆ ಮಾಡ್ತಾ ಇರ್ತೀವಿ, ಅದರ ಅರ್ಥವನ್ನು ಬರೀಬೇಕು. ಅದರ ಯಾವುದಕ್ಕೋಸ್ಕರ ಅದನ್ನು ಆಚರಣೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ವಿಷಯವನ್ನು ಅರ್ಥದಲ್ಲಿ ಬರೀಬೇಕು. ನೋಡಿ, ಭಾರತದಲ್ಲಿ ಬಾಹ್ಯಾಕಾಶ ದಿನವು ಚಂದ್ರಯಾನ 3ನ್ನು ಚಂದ್ರನ ಮೇಲೆ ಯಶಸ್ವಿಯಾಗಿ ಇಳಿಸಿದ ಸ್ಮರಣಾರ್ಥವಾಗಿ ಪ್ರತಿ ವರ್ಷ ಆಗಸ್ಟ್ 23ರಂದು ಆಚರಿಸಲಾಗುತ್ತದೆ. ನೋಡಿ, ಭಾರತದಲ್ಲಿ ಬಾಹ್ಯಾಕಾಶ ದಿನ ಏತಕ್ಕಾಗಿ ಆಚರಣೆ ಮಾಡ್ತಾರೆ ಅಂದರೆ, ಚಂದ್ರಯಾನ 3ನ್ನು ಚಂದ್ರನ ಮೇಲೆ ಯಶಸ್ವಿಯಾಗಿ ಇಳಿಸುತ್ತೆ, ಯಶಸ್ವಿಯಾಗಿ ಸಾಧನೆಯನ್ನು ಮಾಡುತ್ತೆ. ಅದರ ಒಂದು ಸ್ಮರಣಾರ್ಥವಾಗಿ, ಅದರ ಒಂದು ನೆನಪಿಗಾಗಿ, ಅದರ ಒಂದು ಸ್ಮರಣಿಕೆಗಾಗಿ ಈ ಒಂದು ರಾಷ್ಟ್ರೀಯ ಬಾಹ್ಯಾಕಾಶ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಯಾವಾಗ ಅಂದರೆ ಪ್ರತಿ ವರ್ಷ ಆಗಸ್ಟ್ 23ರಂದು ಈ ಒಂದು ಬಾಹ್ಯಾಕಾಶ ದಿನಾಚರಣೆಯನ್ನು ಮಾಡ್ತಾರೆ, ರಾಷ್ಟ್ರೀಯ ಬಾಹ್ಯಾಕಾಶ ದಿನಾಚರಣೆಯನ್ನು. ಇನ್ನು ಎರಡನೆಯ ಹಂತ ವಿವರಣೆ. ವಿವರಣೆಯಲ್ಲಿ ನಾವು ಯಾವಾಗೂ ಕೂಡ ಅದರ ಬಗ್ಗೆ ಸ್ವಲ್ಪ ಡೀಟೈಲ್ ಆಗಿ ಬರೀಬೇಕು. ನೋಡಿ, ಬಾಹ್ಯಾಕಾಶ ಸಂಶೋಧನೆಯಲ್ಲಿ ಭಾರತದ ಪ್ರಗತಿ ಮತ್ತು ಜಾಗತಿಕ ಬಾಹ್ಯಾಕಾಶ ಸಮುದಾಯಕ್ಕೆ ನೀಡಿದಂತಹ ಕೊಡುಗೆಯನ್ನು ಆಚರಿಸುತ್ತದೆ. ನೋಡಿ, ಈ ಸಂದರ್ಭದಲ್ಲಿ ಏನನ್ನ ಮಾಡ್ತಾರೆ ರಾಷ್ಟ್ರೀಯ ಬಾಹ್ಯಾಕಾಶ ದಿನಾಚರಣೆ ಎಂದು ಅಂದರೆ, ಬಾಹ್ಯಾಕಾಶ ಸಂಶೋಧನೆಯಲ್ಲಿ ಭಾರತ ಯಾವ ರೀತಿಯಾಗಿ ಪ್ರಗತಿಯನ್ನು ಸಾಧಿಸಿತ್ತು, ಹಾಗೆಯೇ ಜಾಗತಿಕ ಬಾಹ್ಯಾಕಾಶದ ಸಮುದಾಯಕ್ಕೆ ನೀಡಿದಂತಹ ಕೊಡುಗೆ ಏನು ಅನ್ನೋದನ್ನು ತಿಳಿಸುತ್ತೆ, ಆಚರಿಸುತ್ತೆ. ಹಾಗೆಯೇ ಮುಂದಿನ ಪೀಳಿಗೆಯು ಮುಂದುವರಿಸಿಕೊಂಡು, ನೋಡಿ, ಮುಂದಿನ ಪೀಳಿಗೆಯೂ ಕೂಡ ಬಾಹ್ಯಾಕಾಶ ಸಾಧನೆಯಲ್ಲಿ ಮುಂದುವರಿಬೇಕು ಅನ್ನುವಂತಹದ್ದು ಇದರ ಉದ್ದೇಶ. ಅದಷ್ಟೇ ಅಲ್ಲ, ಅದಕ್ಕಾಗಿ ಮತ್ತಷ್ಟು ಸ್ಫೂರ್ತಿಯನ್ನು ಪಡೆಯಲು ಕೂಡ ಈ ಆಚರಣೆಯು ಯುವ ಜನತೆಯಲ್ಲಿ ಉತ್ಸಾಹವನ್ನು ತುಂಬಿಸುತ್ತೆ. ನೋಡಿ, ಯುವ ಜನತೆಯಲ್ಲಿ ಉತ್ಸಾಹವನ್ನು ಹುಟ್ಟು ಹಾಕಲು ಅಥವಾ ತುಂಬಿಸಲು ಈ ಒಂದು ಬಾಹ್ಯಾಕಾಶ ಸಂಶೋಧನಾ ತಂತ್ರಜ್ಞಾನದಂತಹ ವೈಜ್ಞಾನಿಕ ಕ್ಷೇತ್ರಕ್ಕೆ ಭಾರತದ ಕೊಡುಗೆ ಹಾಗೆಯೇ ಮುಂದಿನ ಸವಾಲುಗಳನ್ನು ಸ್ವೀಕರಿಸಲು ಪ್ರತಿ ವರ್ಷ ಆಗಸ್ಟ್ 23ನ್ನು ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಅಂತ ಆಚರಿಸಲಾಗುತ್ತೆ. ಬಾಹ್ಯಾಕಾಶ ಕ್ಷೇತ್ರಕ್ಕೆ ಭಾರತದ ಕೊಡುಗೆ ಏನು, ಹಾಗೆ ಮುಂದೆ ಬರುವಂತಹ ಸವಾಲುಗಳನ್ನು ಯಾವ ರೀತಿಯಾಗಿ ಸ್ವೀಕರಿಸಿ ಅದನ್ನು ಆಚರಣೆ ಮಾಡಬೇಕು, ಸ್ವೀಕರಿಸಿ ಅದನ್ನು ಎದುರಿಸಬೇಕು ಅನ್ನೋಂತಹದನ್ನು ಕೂಡ ತಿಳಿಸಲಾಗುತ್ತೆ. ಪ್ರತಿ ವರ್ಷ ಆಗಸ್ಟ್ 23ನ್ನು ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಎಂದು ಆಚರಿಸಲಾಗುತ್ತದೆ. ಇನ್ನು ಉಪಸಂಹಾರ. ಉಪಸಂಹಾರದಲ್ಲಿ ಯಾವಾಗಲೂ ಕೂಡ ಅದರ ಮಹತ್ವ ಅಥವಾ ನಿಮ್ಮ ಸಲಹೆ ಸೂಚನೆಗಳನ್ನು ಕೊಡಬಹುದು. ಉಪಸಂಹಾರದಲ್ಲಿ ನಾನಿಲ್ಲಿ ತಗೊಂಡಿರೋದು ಭಾರತ ಬಾಹ್ಯಾಕಾಶದಲ್ಲಿ ಮಾಡಿದ ಸಾಧನೆಯನ್ನು ಸ್ಮರಿಸುವುದು, ಹೊಸ ತಲೆಮಾರಿನ ವಿಜ್ಞಾನ ಮತ್ತು ತಂತ್ರಜ್ಞಾನದತ್ತ ಆಸಕ್ತಿ ಮೂಡಿಸುವುದು. ನೋಡಿ, ಭಾರತದ ಬಾಹ್ಯಾಕಾಶದಲ್ಲಿ ಮಾಡಿರುವಂತಹ ಸಾಧನೆಯನ್ನು ನೆನಪು ಮಾಡಿಕೊಳ್ಳೋದು, ಹಾಗೆಯೇ ಮುಂದೆ ಬರ್ತಕ್ಕಂತಹ ವಿಜ್ಞಾನಿಗಳಿಗೆ, ಅಂದರೆ ಹೊಸ ತಲೆಮಾರಿನ ವಿಜ್ಞಾನ ಮತ್ತು ತಂತ್ರಜ್ಞಾನದತ್ತ ಆಸಕ್ತಿಯನ್ನು ಮೂಡಿಸುವುದು ಈ ದಿನದ ಒಂದು ಉದ್ದೇಶ ಆಗಿದೆ. ಈ ದಿನವು ಹೊಸ ಸಂಶೋಧನೆಗಳಿಗೆ ಹೆಜ್ಜೆ ಹಾಕಲು ಕೂಡ ಪ್ರೇರಣೆಯಾಗಿದೆ ಎನ್ನುವಂತಹದ್ದು ಈ ಒಂದು ಪ್ರಬಂಧ ರಚನೆಯನ್ನು ಬರೀತಾ ರಚನೆ ಮಾಡಬೇಕು. ಯಾವಾಗೂ ಕೂಡ ಪ್ರಬಂಧ ರಚನೆಯಲ್ಲಿ ಮೂರು ಹಂತಗಳಲ್ಲಿ ಮಾಡಬೇಕು. ಮೊದಲನೇದು ಪೀಠಿಕೆ, ಎರಡನೇದು ವಿವರಣೆ, ಕಡೆಯದು ಉಪಸಂಹಾರ. ಈ ಒಂದು ಪ್ರಬಂಧ 5ನೇ ತರಗತಿಯಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗುತ್ತೆ. ನೋಡಿದ್ವಲ್ಲ, ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಕುರಿತು ಪ್ರಬಂಧ ರಚನೆ ಮಾಡೋದು ಹೇಗೆ ಅಂತ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.